ಈ prajwalrevanna ಅವರ ಸ್ಟೋರಿನಲ್ಲಿ ಅವ್ರದ್ದು ಮಾತ್ರ ತಪ್ಪಿಲ್ಲ, ಸುಮಾರು ಜನ ಅಲ್ಲಿ ಹೆಣ್ಮಕ್ಳದ್ದು ತಪ್ಪಿದೆ. ತಮಗೆ ಏನೇನೋ ಅವಕಾಶಗಳಿಗೋಸ್ಕರ ಕೇಳ್ಕೊಂಡು ಅಲ್ಲಿ ಹೋಗ್ತಾರೆ, ಅಲ್ಲಿ ಈ ರೀತಿ ಹಗರಣಗಳಲ್ಲಿ ಸಿಕ್ಕಾಕೊಳ್ತಾರೆ. ಅವರುಗಳು ಕೂಡ ಅವಕಾಶ ಕೊಡೋ ನೆಪದಲ್ಲಿ ಈ ರೀತಿ ಎಲ್ಲ ಯೂಸ್ ಮಾಡ್ಕೊಳ್ತಾರೆ. ಹೆಣ್ಣು ಮಕ್ಕಳಿಗೆ ಒಂದು ಅರಿವಿರಬೇಕು, ನಾವು ಯಾರ ಹತ್ರ ಹೋಗಿ ಅವಕಾಶ ಕೇಳಬೇಕು, ಇದು ರೈಟ್ ಪರ್ಸನ್ನ ಇವರು ರಾಂಗ್ ಪರ್ಸನ್ನ ಅಂತ ಅಂದ್ಬಿಟ್ಟು ಫಸ್ಟ್ ನಿಮ್ಮಲ್ಲಿ ತಿಳುವಳಿಕೆ ಇರಬೇಕು. ಒಂದು ವೇಳೆ ನಿಮಗೆ ಆ ರೀತಿ ಅವಕಾಶ ಸಿಗಲ್ಲ ಅಂತಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಗೊತ್ತಿರೋ ಕೆಲಸ ಮಾಡಿ ಜೀವನ ಮಾಡಿ. ಇದು ಏನಾಗ್ತಾಯಿದೆ ಅಂತಂದರೆ, ಇವಾಗ ಈ ಹಗರಣದಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರೂ ಆಚೆ ಬರ್ತಾರಾ? ಪಾಪ ಏನೇನು ಅವಕಾಶಗಳಿಗೋಸ್ಕರ ಬಂದು ಈ ರೀತಿ ಹಗರಣದಲ್ಲಿ ಸಿಕ್ಕಾಕ್ಕೊಂಡು ಎಲ್ಲೆಲ್ಲಿ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಈ ಒಂದು ಹಗರಣದಿಂದ ಎಲ್ಲ ಡಿಸ್ಟರ್ಬ್ ಆಗುತ್ತೆ ಇವಾಗ. ಇನ್ನು ಮುಂದೆ ಆದ್ರೂ ಯಾವುದೇ ಹೆಣ್ಣು ಮಕ್ಕಳು ಯಾರ ಹತ್ರ ಆದರೂ ಒಂದು ಅವಕಾಶ ಕೇಳ್ಕೊಂಡು ಹೋಗ್ಬೇಕಾದ್ರೆ ಆ ವ್ಯಕ್ತಿ ಎಂಥವ್ರು, ಅವರು ಸಮಾಜದಲ್ಲಿ ಎಷ್ಟು ಒಳ್ಳೆ ಜನ ಇದ್ದಾರೆ ಅಂತ ನೋಡಿಕೊಂಡು ದಯವಿಟ್ಟು ಹೋಗಿ ಸಹಾಯನ ಕೇಳಿ. ಸಿಕ್ಕಿದ್ರೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂದರೆ ತೆಪ್ಪಗೆ ಮನೆಗೆ ಬಂದು ನಿಮ್ಮ ಕೈಲಿ ಏನಾಗುತ್ತೋ ಅದು ದುಡ್ಕೊಂಡು ತಿನ್ನಿರಿ, ಆಯಿತಾ? ಹಣೆ ಬರದಲ್ಲಿ ಬರ್ದಿದ್ರೆ ಎಲ್ಲ ಸಿಗುತ್ತೆ, ಬಲವಂತವಾಗಿ ಯಾವುದೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ನಾವು ಹೆಣ್ಣು ಮಕ್ಕಳನ್ನ ಅರ್ಥ ಮಾಡ್ಕೊಳ್ಬೇಕು.